ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯ ರೂಪಿ ಭಗವಂತ ತಾನು ಅಲರ್ಕನಿಗೆ ಯೋಗದ ಬಗ್ಗೆ ತಿಳಿಸ್ತಾ ಇದ್ದಾನೆ. ಅಂತ ಹೇಳಿದರೆ, ಮೊದಲು ತಿಳಿಸಿದ ಒಬ್ಬ ವ್ಯಕ್ತಿ ಎಲ್ಲ ಕಷ್ಟಗಳಿಂದ ಬಿಡುಗಡೆಯನ್ನು ಪಡೆದು ಯಾವ ನಿಜವಾದ ಸುಖವನ್ನು ಬಯಸ್ತಾ ಇದ್ದಾನೆ ಅಂದರೆ, ನಿಜವಾದ ಸುಖ ಅಂದರೆ ಕಷ್ಟವೇ ಇಲ್ಲದ ಸುಖ, ಪೂರ್ಣವಾದ ಸುಖ, ಅದನ್ನೇ ಮೋಕ್ಷಾವಸ್ಥೆ ಅಂತ ಕರೀತಾರೆ. ಅದನ್ನೇ ಭಗವಂತನ ಲೋಕ ಪ್ರಾಪ್ತಿ, ಭಗವಂತನ ಲೋಕವನ್ನು, ವಿಷ್ಣು ಲೋಕವನ್ನು ಹೊಂದಿ ಅಲ್ಲಿ ಅನುಭವಿಸುವ ಆನಂದವನ್ನ ಈ ರೀತಿ ಕರೀತಾರೆ. ಅಂಥ ಒಂದು ಅವಸ್ಥೆಯನ್ನು ಹೊಂದಬೇಕು ಅಂತ ಹೇಳಿದ್ರೆ ವ್ಯಕ್ತಿ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಜ್ಞಾನ ಅಂತ ಹೇಳ್ತಾನೆ. ಜ್ಞಾನದಿಂದಾಗಿ ವ್ಯಕ್ತಿ ತಾನು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಉಂಟು. ಯಾಕಂದ್ರೆ ಜ್ಞಾನದಿಂದಾಗಿ ಭಕ್ತಿ, ಭಕ್ತಿಯಿಂದ ಮುಕ್ತಿ. ಆದರೆ ಆ ಜ್ಞಾನ ಆ ವ್ಯಕ್ತಿಗೆ ಬರಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಆ ಜ್ಞಾನವನ್ನು ಪಡೆಯುವ ಉಪಾಯ, ಅದನ್ನೇ ಯೋಗ ಅಂತ ಕರೀತಾರೆ. ಯೋಗ ಅಂತ ಹೇಳಿದ್ರೆ ಉಪಾಯ, ಜ್ಞಾನವನ್ನು ಪಡೆಯುವಂತಹ ಉಪಾಯ. ಯಾವ ಜ್ಞಾನ ಅಂತ ಹೇಳಿದ್ರೆ, ಇವಾಗ ಪುಸ್ತಕವನ್ನು ನಾವು ಓದಿ ಅಥವಾ ಕೇಳಿ ಇವುಗಳಿಂದ ಎಲ್ಲ ಪಡೆಯುವಂತಹ ಜ್ಞಾನ ಏನಿದೆ, ಈ ಜ್ಞಾನ ಒಂದು ರೀತಿಯಾಗಿರುವಂತಹದ್ದು. ಇದನ್ನು ನಿಜವಾಗಿ ಜ್ಞಾನ ಅಂತ ಶಾಸ್ತ್ರಗಳಲ್ಲಿ ಅಷ್ಟು ಪರಿಗಣನೆ ಮಾಡೋಲ್ಲ. ನಿಜವಾದ ಜ್ಞಾನ ಯಾವುದು ಅಂತ ಹೇಳಿದ್ರೆ ಇವನಿಗೆ ಯಾವುದು ಅನುಭವ ಬರ್ತದೆ ಅಂದ್ರೆ, ಇವಾಗ ದೇವರ ಜ್ಞಾನ ಅಂತ ಹೇಳಿದ್ರೆ ನಾನಾದ ಈ ಪುಸ್ತಕವನ್ನ ನೋಡಿ ಅಥವಾ ಏನು ಕೇಳಿ ತಿಳ್ಕೊಳ್ಳುವಂತಹ ಜ್ಞಾನ ಇದೆ, ಇದು ಪರೋಕ್ಷವಾದಂತಹ ದೇವರ ಜ್ಞಾನ. ಇದು ಬಹಳ ಮುಖ್ಯವಾದ ಜ್ಞಾನ ಅಲ್ಲ. ನಿಜವಾಗಿಯೂ ಕೂಡ ಅಪರೋಕ್ಷ ಜ್ಞಾನ ಅಂದ್ರೆ ದೇವರನ್ನ ಕಂಡಾಗ ಇವನಿಗೊಂದು ದೇವರ ಜ್ಞಾನ ಬರ್ತದೆ. ದೇವರ ಬಗ್ಗೆ ದೇವರ ಮಾತನ್ನ ಇವನೇ ಸಾಕ್ಷಾತ್ತಾಗಿ ದೇವರ ಬಾಯಿಯಿಂದ ಕೇಳಿದಾಗ ಇವನಿಗನೊಂದು ಜ್ಞಾನ ಬರ್ತದೆ. ಇಂಥ ಜ್ಞಾನಗಳನ್ನ ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಈ ಜ್ಞಾನ ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಇದು ವ್ಯಕ್ತಿಗೆ ಸಮಸ್ತ ಕಷ್ಟಗಳಿಂದ ಪರಿಹಾರ ಮಾಡ್ತದೆ. ಇವನನ್ನ ಈ ಬಂಧನದಿಂದ ಬಿಡುಗಡೆಗೊಳಿಸಿ ಸುಖದ ಹತ್ರ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತದೆ. ಅದಕ್ಕೆ ಬೇಕಾಗಿರುವಂತಹ ಉಪಾಯವನ್ನ ನಾನು ಹೇಳ್ತೇನೆ ಅಂತ ಆ ದತ್ತಾತ್ರೇಯ ರೂಪಿ ಭಗವಂತ ಆ ದತ್ತ ಯೋಗ ಅಂತ ಏನು ಕರೀತಾರೆ ಅದರ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾ ಇದ್ದಾನೆ. ತಿಳಿಸ್ತಾ ಮೊದಲನೇದಾಗಿ ವ್ಯಕ್ತಿ ಮಾಡಬೇಕಾದದ್ದೇನು ಅಂತ ಹೇಳಿದ್ರೆ, ಜ್ಞಾನವನ್ನ, ಈ ಅಪರೋಕ್ಷ ಜ್ಞಾನ ಅಂತ ಏನ್ ಹೇಳ್ತೇವೆ ಅಂದ್ರೆ ದೇವರನ್ನ ಕಾಣುವಂಥದ್ದು. ಅದಕ್ಕೆ ಇನ್ನೇನಲ್ಲ, ಮನಸ್ಸನ್ನ ಸರಿ ಮಾಡಿಕೊಳ್ಬೇಕು ಅಂತ ಹೇಳ್ತಾನೆ. ಪ್ರಾಗೇವ ಆತ್ಮನಾ ಜೇಯ ಯೋಗಿನಾಂ ಸಹಿ ದುರ್ಜಯ ಅಂತ ಹೇಳ್ತಾರೆ. ಒಬ್ಬ ಯೋಗಿಯಾಗಿರುವಂತನಂದ್ರೆ ಯೋಗ ಮಾರ್ಗದಲ್ಲಿ ಹೊರಟಿರುವಂಥವನು, ಸಾಧಕನಾಗಿರುವಂಥವನು ಸಾಧನೆಯ ಮಾರ್ಗದಲ್ಲಿ ಮೊದಲನೇದಾಗಿ ಮನಸ್ಸನ್ನ ನಿಯಂತ್ರಣ ಮಾಡಿಕೊಳ್ಬೇಕು, ಮನಸ್ಸನ್ನ ತನ್ನ ಹತೋಟಿಗೆ ತಗೊಂಬರಬೇಕು. ಮನಸ್ಸು ಅವನ ಹತೋಟಿಗೆ ಬರದೇ ಇದ್ರೆ ಅವನಿಗೆ ಏನು ಮಾಡಿದ್ರು ಕೂಡ ವ್ಯರ್ಥವೇ. ಯಾಕಂದ್ರೆ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಯೋ ಮೋಕ್ಷಯೋ ಅಂತ ಹೇಳ್ತಾರೆ. ಮನಃಪರಂ ಕಾರಣ ಮಾಮನಂತಿ ಅಂತ ಭಾಗವತ ಹೇಳ್ತದೆ. ಮನುಷ್ಯ ಈ ಬಂಧನಕ್ಕೆ, ಈ ಸಂಸಾರದಲ್ಲಿ ಸಿಲುಕ್ಲಿಕ್ಕಾಗ್ಲಿ ಮೋಕ್ಷಕ್ಕೆ ಹೋಗ್ಲಿಕ್ಕಾಗ್ಲಿ ಇವನಿಗೆ ಮುಖ್ಯ ಸಹಾಯಕವಾಗಿರುವಂತಹದ್ದು, ಸಂಸಾರದಲ್ಲಿ ಇವನು ಬದುಕ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಇವನಿಗೆ ಮುಖ್ಯ ಶತ್ರುವಾಗಿರುವಂತಹದ್ದೇ ಈ ಮನಸ್ಸು. ಮೋಕ್ಷಕ್ಕೆ ಹೋಗ್ತಾನೆ ಅಂದ್ರೆ ಅದಕ್ಕೆ ಸಹಕಾರಿಯಾಗುವಂತಹದ್ದೇ ಮನಸ್ಸು. ಆ ಮನಸ್ಸೇನಿದೆ ಅದನ್ನ ತಾನು ನಿಯಂತ್ರಣ ಮಾಡ್ಕೊಳ್ಬೇಕು, ತಾನು ಹೇಳಿದಾಗೆ ಅದು ಕೇಳಬೇಕು, ಆ ರೀತಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಆ ಮನಸ್ಸು ಹೇಳಿದಾಗೆ ನಾವು ಕೇಳ್ತಾ ಇದ್ದೇವೆ. ಆ ಮನಸ್ಸಿನ ನಿಯಂತ್ರಣ ಹೇಗೆ ಅದನ್ನೇ ಹೇಳ್ತಾನೆ ಸಹಿ ದುರ್ಜಯ ಅಂತ. ಅಷ್ಟು ಸುಲಭ ಸಾಧ್ಯ ಅಲ್ಲ ಅಂತ. ಮನಸ್ಸಿನ ನಿಯಂತ್ರಣ ಏನಿದೆ ಅದು ನಾವು ತಿಳ್ಕೊಂಡಿರುವಷ್ಟು ಸುಲಭ ಸಾಧ್ಯ ಅಲ್ಲ, ಬಹಳ ಕಷ್ಟಕರವಾಗಿರುವಂತಹದ್ದು. ಯಾಕಂದ್ರೆ ಮನಸ್ಸು ಅತ್ಯಂತ ಚಂಚಲ. ಭಗವದ್ಗೀತೆಯಲ್ಲಿ ಕೃಷ್ಣನ ಹೇಳಿದಾಗೆ ಚಂಚಲಂ ಹಿ ಮನಃ ಕೃಷ್ಣ ಅಂತ ಹೇಳ್ತಾನೆ. ಮನಸ್ಸು ಒಂದು ಕ್ಷಣ ನಾವು ನಿಯಂತ್ರಣ ಮಾಡಬೇಕು ಅಂತ ಎಷ್ಟು ಗಟ್ಟಿ ಮನಸ್ಸು ಮಾಡಿ ಕೂತರು ಐದೇ ನಿಮಿಷಕ್ಕೆ ನಿಯಂತ್ರಣ ಮಾಡ್ಲಿಕ್ಕೋಸ್ಕರ ಕೂತಿದ್ದೇವೆ ಅನ್ನೋದೇ ಮರೆತು ಹೋಗುವಷ್ಟರ ಮಟ್ಟಿಗೆ ಮನಸ್ಸು ನಮ್ಮನ್ನು ಎಳ್ಕೊಂಡು ಹೋಗ್ಬಿಡ್ತದೆ. ಅಷ್ಟು ಚಂಚಲವಾಗಿರುವಂತಹದ್ದು ಮನಸ್ಸು. ಅದನ್ನು ಸ್ಥಿರವಾಗಿ ಇಟ್ಟುಕೊಳ್ಬೇಕು ಅಂತ ಹೇಳಿದ್ರೆ ಕುರುವೀತ ತಜ್ಜೆಯೇ ಯತ್ನಂ, ಅದಕ್ಕೆ ತಾನು ಪ್ರಯತ್ನ ಮಾಡಬೇಕು. ಪ್ರಯತ್ನ ಪೂರ್ವಕವಾಗಿ ಮನಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮನಸ್ಸು ಹಿಡಿತಕ್ಕೆ ಬಂತು ಅಂದ್ರೆ ಇವನ ಇಂದ್ರಿಯಗಳು ಹಿಡಿತಕ್ಕೆ ಬಂತು, ಇವನ ಎಲ್ಲ ಅಂಗಗಳು, ಇಡೀ ದೇಹವೇ ಇವನ ಹಿಡಿತಕ್ಕೆ ಬಂತು ಅಂತ ಅರ್ಥ. ಅದಕ್ಕೆ ಅದರ ಉಪಾಯವನ್ನ ನಾನು ಹೇಳ್ತೇನೆ ಅಂತ ಹೇಳ್ತಾ, ಒಬ್ಬ ವ್ಯಕ್ತಿ ತನ್ನ ಮನಸ್ಸನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಪ್ರಾಣಾಯಾಮ ಅಂತ ಹೇಳ್ತಾರೆ. ಪ್ರಾಣಾಯಾಮ ಒಬ್ಬ ವ್ಯಕ್ತಿಯನ್ನ ಶುದ್ಧ ಮಾಡ್ತದೆ, ಅವನ ಮನಸ್ಸನ್ನು ಶುದ್ಧ ಮಾಡ್ತದೆ. ಆ ಪ್ರಾಣಾಯಾಮದ ಬಗ್ಗೆ ನಾನು ಹೇಳ್ತೇನೆ ಅಂತ ಹೇಳ್ತಾ, ಪ್ರಾಣಾಯಾಮದಿಂದಾಗಿ ಒಬ್ಬ ವ್ಯಕ್ತಿ ಮುಖ್ಯ ಏನಾಗ್ತದೆ ಅಂತ ಹೇಳಿದ್ರೆ, ಪ್ರಾಣಾಯಾಮೈಹಿ ದಹೇತು ದೋಷಾನ್. ಇವನ ಒಳಗಿರುವಂತಹ ದೋಷ ಏನಿದೆ ಅಂದ್ರೆ ಮನಸ್ಸಿನ ಒಳಗೆ ಕೂತಿರುವಂತಹ ಕೆಲವು ಕಶ್ಮಲಗಳು, ಅದು ದೂರ ಆಗತ್ತೆ, ಕ್ಲೀನ್ ಆಗತ್ತೆ. ಯಾವ ರೀತಿ ಮನೆ ಗಲೀಜಾಗಿತ್ತು ಅಂತ ಹೇಳಿದ್ರೆ ಆ ಮನೆಗೆ ಯಾರು ಬರ್ಲಿಕ್ಕೂ ಕೇಳೋಲ್ಲ, ಮನೆಯಲ್ಲಿರುವವರಿಗೂ ಕೂಡ ಚೆನ್ನಾಗಿರೋಲ್ಲ. ಮನೆ ಎಷ್ಟು ಕ್ಲೀನ್ ಆಗಿರ್ತದೆ, ಶುದ್ಧವಾಗಿರ್ತದೆ, ಅಷ್ಟು ಮನೆಯಲ್ಲಿರುವವರಿಗೂ ನೆಮ್ಮದಿ, ಬರುವವರಿಗೂ ನೆಮ್ಮದಿ. ಅದೇ ರೀತಿ ಈ ಮನಸ್ಸೇನಿದೆ, ಮನಸ್ಸು ಶುದ್ಧವಾಗಬೇಕು. ಇವತ್ತು ಮನಸ್ಸಿನಲ್ಲಿ ಗಲೀಜು ತುಂಬ್ಕೊಂಡ್ಬಿಟ್ಟಿದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಮಮಕಾರ ಮುಂತಾದವುಗಳು ಬೇಡಾದ ವಿಷಯಗಳೇನಿದೆ ಆ ಎಲ್ಲವೂ ಮನಸ್ಸಿನಲ್ಲಿ ತುಂಬಿಕೊಂಡು ನಿಜವಾಗ್ಲೂ ಕೂಡ ನಮ್ಮ ಮನಸ್ಸು ಅಂತ ಹೇಳಿದ್ರೆ ಒಂಥರ ಈ ಕಸದ ತೊಟ್ಟಿ ಏನಿದೆ, ಕಸದ ತೊಟ್ಟಿ ಆದಾಗ ಹೋಗ್ಬಿಟ್ಟಿದೆ. ಕಸದ ತೊಟ್ಟಿಯ ಒಳಗೆ ಯಾರನ್ನಾದ್ರೂ ನಾವು ತಗೊಂಡೋಗಿ ಮಲಗಿಸಿದ್ರೆ ಅವನಿಗೆ ಎಷ್ಟರ ಮಟ್ಟಿಗೆ ಕಿರಿಕಿರಿ ಕಿರಿಕಿರಿ ಕಿರಿ ಆಗತ್ತೆ ಅವನಿಗೆ. ಆ ರೀತಿ ಇವತ್ತು ನಮಗಾಗ್ತಾ ಇದೆ. ಯಾಕಂದ್ರೆ ನಮ್ಮ ಮನಸ್ಸು ಕಸದ ತೊಟ್ಟಿ ಹಾಗೆ ಆಗಿರುವುದರಿಂದಾಗಿ, ಅದರೊಳಗೆ ನಾವು ಬಿದ್ದುಕೊಂಡಿರುವುದರಿಂದಾಗಿ ಒದ್ದಾಡ್ತಾ ಇದ್ದೇವೆ ಒದ್ದಾಡ್ತಾ ಇದ್ದೇವೆ.
ಅಂಥ ಮನಸ್ಸನ್ನ ಕ್ಲೀನ್ ಮಾಡಬೇಕು ಅಂದ್ರೆ ಅದು ಪ್ರಾಣಾಯಾಮದಿಂದ. ಅದು ಏನ್ ಮಾಡುತ್ತೆ ಅಂದ್ರೆ ಮನಸ್ಸಿನ ದೋಷಗಳನ್ನೆಲ್ಲ ಕಳೀತದೆ. ಹೇಗೆ ಅಂದ್ರೆ ಅದಕ್ಕೆ ಉದಾಹರಣೆಯನ್ನು ಕೂಡ ದತ್ತಾತ್ರೇಯ ಹೇಳ್ತಾನೆ. ಯಥಾ ಪರ್ವತ ಧಾತೂನಾಂ ಧ್ಮಾತಾನಾಂ ದಹ್ಯತೆ ಮಲಂ ತಥೇಂದ್ರಿಯ ಕೃತಾ ದೋಷಾಃ ದಹ್ಯಂತೆ ಪ್ರಾಣ ನಿಗ್ರಹಾತ್. ಯಾವ ರೀತಿ ನಾವು ಒಂದು ಖನಿಜವನ್ನು ತೆಗಿತೇವೆ, ಬಂಗಾರವನ್ನು ಏನೋ ಗಣಿಯಿಂದ ತೆಗಿತೇವೆ, ಆ ಬಂಗಾರ ಶುದ್ಧ ಆಗಬೇಕು ಅಂತ ಹೇಳಿದ್ರೆ ಅದನ್ನು ಬೆಂಕಿಗೆ ಹಾಕ್ತೇವೆ. ಬೆಂಕಿಯಲ್ಲಿ ಅದನ್ನು ಕರಗಿಸಿದಾಗ ಅದು ಶುದ್ಧ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಹಾಗೆಯೇ ಪ್ರಾಣಾಯಾಮ ಅನ್ನುವಂಥದ್ದು ಯಾವ ರೀತಿ ಖನಿಜಗಳನ್ನೇನು ತೆಗಿತೇವೆ ಪರ್ವತದ ಅಡಿಯಿಂದ ಮುಂತಾದವುಗಳಿಂದ, ಅದನ್ನ ನಾವು ಶುದ್ಧಗೊಳಿಸಿದಾಗ ಹೇಗೆ ಶುದ್ಧವಾಗ್ತದೆ ಅಗ್ನಿಯ ಮೂಲಕ, ಹಾಗೆಯೇ ಪ್ರಾಣಾಯಾಮದ ಮೂಲಕ ನಮ್ಮ ಇಂದ್ರಿಯಗಳು, ಮನಸ್ಸು, ಅದರಲ್ಲಿರುವಂತಹ ದೋಷಗಳೇನಿದೆ, ಫಾಲ್ಟ್ಸ್, ತಪ್ಪು ದೋಷ ಏನಿದೆ, ಅವುಗಳನ್ನೆಲ್ಲ ಸರಿ ಮಾಡಿಕೊಳ್ಳಿಕ್ಕಾಗುತ್ತದೆ. ಪ್ರಥಮಂ ಸಾಧನಂ ಕುರ್ಯಾತ್ ಪ್ರಾಣಾಯಾಮಸ್ಯ ಯೋಗವಿತ್. ಆ ಪ್ರಾಣಾಯಾಮಕ್ಕೆ ತಾನು ಸಾಧನೆಯನ್ನ ಮಾಡಬೇಕು ಅಂತ ಹೇಳ್ತೀನಿ. ಪ್ರಾಣಾಯಾಮ ಅನ್ನುವಂಥದ್ದು ಬರೀ ಮೂಗಿಡಿಯುವುದಲ್ಲ, ಮೂಗಿಡಿಯುವುದು ಪ್ರಾಣಾಯಾಮ ಅಲ್ಲ. ಅದಕ್ಕೋಸ್ಕರ ಪ್ರಾಣಾಯಾಮಕ್ಕೋಸ್ಕರ ತಾನು ಸಾಧನೆಯನ್ನ ಮಾಡಬೇಕು. ಪ್ರಾಣಾಯಾಮ ಅಂತ ಹೇಳಿದ್ರೆ ಏನು? ಮೊದಲು ಆ ಪ್ರಾಣಾಯಾಮ ಶಬ್ದದ ಅರ್ಥವನ್ನು ಹೇಳ್ತಾನೆ. ಯಾಕಂದ್ರೆ ಅರ್ಥ ತಿಳ್ಕೊಂಡಾಗ ಮುಂದೆ ನಾವು ಏನ್ ಮಾಡ್ಲಿಕ್ಕಿದೆ ಅಂತ ಗೊತ್ತಾಗುತ್ತೆ. ಪ್ರಾಣಾಪಾನ ನಿರೋಧಸ್ತು ಪ್ರಾಣಾಯಾಮ ಉದಾಹೃತಃ. ನಿಜವಾಗ್ಲೂ ಪ್ರಾಣಾಯಾಮ ಅಂದ್ರೆ ಪ್ರಾಣ ಏನಿದೆ ಅದನ್ನ ನಾವು ಯಮನ ಮಾಡುವಂಥದ್ದು, ಚೆನ್ನಾಗಿ ಯಮನ ಮಾಡುವಂಥ ಅಂದ್ರೆ ನಿಯಂತ್ರಣ ಮಾಡುವಂಥದ್ದು. ಏನು ಪ್ರಾಣ ಅಂದ್ರೆ ಪ್ರಾಣ ಅಪಾನ ಅಂದ್ರೆ ಒಳಗೆ ತೆಗೆದುಕೊಳ್ಳುವ ಗಾಳಿ, ಹೊರಗೆ ಬಿಡುವಂತಹ ಗಾಳಿ. ಇದನ್ನು ನಾವು ಉಸಿರಾಟ ಅಂತ ಹೇಳ್ತೇವೆ. ಇವತ್ತು ಉಸಿರಾಟದ ಮೇಲೆ ನಮಗೆ ಯಾವುದೇ ನಿಯಂತ್ರಣ ಇಲ್ಲ, ಅದರ ಪಾಡಿಗೆ ಅದು ನಡೀತಾ ಇದೆ. ಅದರಿಂದಾಗಿ ನಮ್ಮ ದೇಹದ ಮೇಲೆ ಏನು ಒಂದು ಪರಿಣಾಮ ಆಗ್ತಾ ಇದೆ ಇದರ ಬಗ್ಗೆ ನಾವು ಯೋಚನೆ ಮಾಡಿದವರೇ ಅಲ್ಲ. ಆದರೆ ನಿಜವಾಗಲೂ ಕೂಡ ಇಡೀ ದೇಹದಲ್ಲಿ ಆಗ್ತಾ ಇರುವಂತಹ ಪ್ರತಿಯೊಂದು ಚಟುವಟಿಕೆಯೂ ಕೂಡ, ಅದು ಮಾನಸಿಕ ಇರಬಹುದು, ದೈಹಿಕ ಇರಬಹುದು, ಪ್ರತಿಯೊಂದು ಈ ಗಾಳಿ ಏನಿದೆ, ಉಸಿರೇನಿದೆ, ಉಸಿರಿಗೆ ಸಂಬಂಧಪಟ್ಟಾಗಿ ನಡೀತಾ ಇದೆ ಅನ್ನುವಂಥದ್ದು ಶಾಸ್ತ್ರಗಳ ಅಭಿಪ್ರಾಯ. ಯಾವ ವ್ಯಕ್ತಿ ಈ ಉಸಿರನ್ನ ತಾನು ನಿಯಂತ್ರಣ ಮಾಡ್ಕೊಳ್ತಾನೆ, ಉಸಿರಾಟವನ್ನು ತಾನು ತನ್ನ ನಿಯಂತ್ರಣಕ್ಕೆ ತಗೊಳ್ತಾನೆ, ಖಂಡಿತವಾಗಿಯೂ ಕೂಡ ಆ ವ್ಯಕ್ತಿ ಮಾತ್ರ ಮನಸ್ಸನ್ನು ಶುದ್ಧ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು, ದೇಹವನ್ನು ಶುದ್ಧ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ವಾಸ್ತವಿಕವಾಗಿ ಈ ಪ್ರಾಣಾಯಾಮ ಅನ್ನುವಂಥದ್ದು ಮೂರು ರೀತಿಯಿಂದ ಇದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಮೂರು ರೀತಿಯಾದಂತಹ ಪ್ರಾಣಾಯಾಮ ಇದೆ. ಯಾವುದು ಅಂದ್ರೆ ಲಘು ಲಘು ಮಧ್ಯೋತ್ತರೀಯಾಖ್ಯ ಪ್ರಾಣಾಯಾಮ ತ್ರಿಧೋದಿತ ಅಂತ ಹೇಳ್ತಾರೆ. ಲಘು, ಮಧ್ಯ, ಉತ್ತರ, ಈ ರೀತಿ ಮೂರು ವಿಧವಾದಂತಹ ಪ್ರಾಣಾಯಾಮ ಇದೆ ಅಂತ ದತ್ತಾತ್ರೇಯ ತಿಳಿಸ್ಕೊಂಡು ಹೋಗ್ತಾನೆ.
ವಾಸ್ತವಿಕವಾಗಿ ಈ ಮೂರು ವಿಧವಾದ ಪ್ರಾಣಾಯಾಮ ಏನಿದೆ ಇದನ್ನು ಯಾವ ರೀತಿ ವಿಂಗಡಣೆ ಮಾಡಲ್ಪಡ್ತದೆ ಅಂದ್ರೆ, ತಸ್ಯ ಪ್ರಮಾಣಂ ವಕ್ಷ್ಯಾಮಿ ತದಲರ್ಕ ಶೃಣುಷ್ವಮೆ. ಆ ಮೂರು ವಿಧವಾದಂತಹ ಪ್ರಾಣಾಯಾಮದ ಪ್ರಮಾಣವನ್ನು ನಾನು ತಿಳಿಸ್ತೇನೆ. ಏನು ಅಂತ ಹೇಳಿದ್ರೆ, ಲಘುರ್ದ್ವಾದಶ ಮಾತ್ರಸ್ಯ ದ್ವಿಗುಣಸ್ವತು ಮಧ್ಯಮಃ ತ್ರಿಗುಣಾಭಿಸ್ತು ಮಾತ್ರಾಭಿರುತ್ತಮ ಪರಿಕೀರ್ತಿತಃ. ಹನ್ನೆರಡು ಮಾತ್ರಾ ಕಾಲ ಮಾಡುವಂತಹ ಪ್ರಾಣಾಯಾಮ ಏನಿದೆ ಅದನ್ನ ಲಘು ಪ್ರಾಣಾಯಾಮ ಅಂತ ಕರೀತಾರೆ. ಇದರ ಎರಡು ಪಟ್ಟು ಅಂದ್ರೆ ಇಪ್ಪತ್ತ ನಾಲ್ಕು ಮಾತ್ರಾ ಕಾಲ ಮಾಡುವಂತಹ ಪ್ರಾಣಾಯಾಮ ಏನಿದೆ ಇದನ್ನ ಮಧ್ಯಮ ಪ್ರಾಣಾಯಾಮ ಅಂತ ಕರೀತಾರೆ. ಅದೇ ರೀತಿ ಉತ್ತರ ಪ್ರಾಣಾಯಾಮ ಅಂತ ಹೇಳಿದ್ರೆ ಇದರ ಮೂರು ಪಟ್ಟು, ಹನ್ನೆರಡರ ಮೂರು ಪಟ್ಟು ಅಂತ ಹೇಳಿದ್ರೆ ಮೂವತ್ತಾರು. ಮೂವತ್ತಾರು ಮಾತ್ರಾ ಕಾಲ ಮಾಡುವಂತಹ ಪ್ರಾಣಾಯಾಮ ಏನಿದೆ ಇದನ್ನ ಉತ್ತರ ಪ್ರಾಣಾಯಾಮ ಅಂತ ಕರೀತಾರೆ ಅಂತ. ವಾಸ್ತವಿಕವಾಗಿ ನಮಗಿದೇನು ಅಂತ ಅರ್ಥ ಆಗೋದಿಲ್ಲ, ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು ಅಂದ್ರೆ ಏನು ಅಂತ. ಇದಕ್ಕೆ ಮೊದಲು ನಾವು ಪ್ರಾಣಾಯಾಮ ಇಲ್ಲಿ ಇಷ್ಟೇ ಹೇಳ್ತಾರೆ, ಬೇರೆ ಕಡೆಯಿಂದಲೂ ಕೂಡ ನಾವು ತಿಳ್ಕೊಳ್ಬೇಕಾದದ್ದು. ಈ ಪ್ರಾಣಾಯಾಮ ಅನ್ನುವಂಥದ್ದೇನಿದೆ ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಸುಮ್ಮನೆ ನಾನು ಒಂದ್ ಕಡೆ ಕೂತೆ, ಕೂತು ಮೂಗನ್ನು ಹಿಡ್ಕೊಂಡೆ, ಗಾಳಿಯನ್ನು ಬಿಟ್ಟೆ, ಗಾಳಿಯನ್ನು ತಗೊಂಡೆ, ಇಷ್ಟರಿಂದಲೇ ಪ್ರಾಣಾಯಾಮ ಆಗುದಿಲ್ಲ. ಈ ಪ್ರಾಣಾಯಾಮ ಅನ್ನುವಂಥದ್ದು ಯಶಸ್ವಿಯಾಗಿ ನಮಗೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಉಂಟು ಮಾಡಬೇಕು, ಶುದ್ಧ ಮಾಡಬೇಕು, ಸಾಧನಾ ಮಾರ್ಗದಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಕಡೆಯೂ ಕೂಡ ತಿಳಿಸ್ಕೊಂಡು ಹೋಗ್ತಾರೆ. ಪ್ರಾಣಾಯಾಮಕ್ಕಿಂತಲೂ ಹಿಂದೆ ಎರಡಿದೆ ಅಂತ, ಮೂರಿದೆ ಅಂತ. ಪೂರ್ವಭಾವಿಯಾಗಿರುವಂತಹದ್ದು ಪ್ರಾಣಾಯಾಮಕ್ಕೆ ಪೂರ್ವಭಾಗಿಯಾಗಿರುವಂಥದ್ದು. ಯಾಕಂದ್ರೆ ಪ್ರಾಣಾಯಾಮ ಅಂತ ಹೇಳಿದ್ರೆ ಬರೀ ಉಸಿರು ಬಿಡುವುದು ತಗೊಳ್ಳುವುದಲ್ಲ. ಒಬ್ಬ ವ್ಯಕ್ತಿ ಪ್ರಾಣಾಯಾಮ ಏನಿದೆ ಆ ಪ್ರಾಣಾಯಾಮದಲ್ಲಿ ತಾನು ಯಶಸ್ವಿಯಾಗಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಆ ಪ್ರಾಣ ಉಸಿರಾಟ ಯಾವ ಮಾರ್ಗದಲ್ಲಿ ಸಂಚಾರ ಆಗ್ತಾ ಇದೆ ಆ ಮಾರ್ಗದ ಅನುಭವ ಅವನಿಗಾಗಬೇಕು. ಅದನ್ನೇ ನಾಡಿಗಳು ಅಂತ ಕರೆಯುವುದು. ಎಲ್ಲಿ ಗಾಳಿ ಸಂಚಾರ ಮಾಡುತ್ತದೆ ದೇಹದಲ್ಲಿ ಅದನ್ನು ನಾಡಿಗಳು ಅಂತ ಕರೀತಾರೆ. ಈಗ ಸಾಮಾನ್ಯವಾಗಿ ನಾವೇನು ಉಸಿರಾಟವನ್ನ ಮಾಡ್ತೇವೆ, ಆ ಉಸಿರಾಟವನ್ನ ಮಾಡಬೇಕಾದ್ರೆ ನಮ್ಗೇನು ಅನುಭವ ಬರುತ್ತದೆ ಅಂದ್ರೆ ಗಾಳಿಯನ್ನು ತಗೊಳ್ತೇವೆ, ಗಾಳಿಯನ್ನು ತಗೊಂಡಾಗ ಶ್ವಾಸಕೋಶಕ್ಕೆ ಹೋಗ್ತದೆ, ಗಾಳಿಯನ್ನು ಬಿಡ್ತೇವೆ, ಶ್ವಾಸಕೋಶದಿಂದ ಗಾಳಿ ಬರ್ತದೆ, ಈ ಅನುಭವ ನಮಗೆ ಬರ್ತದೆ. ಆದರೆ ಮುಖ್ಯವಾಗಿ ಒಬ್ಬ ಪ್ರಾಣಾಯಾಮವನ್ನು ಸರಿಯಾಗಿ ಮಾಡ್ತಾ ಇದ್ದಾನೆ, ಕ್ರಮಬದ್ಧವಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಶ್ವಾಸಕೋಶಕ್ಕೆ ಹೋದ ಅನುಭವ ಆಗುವುದಿಲ್ಲ. ಮತ್ತೇನು ಅಂದ್ರೆ ದೇಹದಲ್ಲಿರುವಂತಹ ನಾಡಿಗಳೇನಿದೆ ಆ ನಾಡಿಗಳಲ್ಲಿ ಸಂಚಾರ ಮಾಡ್ತಾ ಇದೆ ಅನ್ನುವಂತಹ ಅನುಭವ ಅವನ ಅವನಿಗೆ ಬರ್ತದೆ. ಈ ಸುಷುಮ್ನ ನಾಡಿಯೇ ಮೊದಲಾದಂತಹ ನಾಡಿಗಳೇನಿದೆ ಆ ನಾಡಿಗಳಲ್ಲಿ ಗಾಳಿ ಸಂಚಾರ ಮಾಡ್ತಾ ಇರುವಂತಹದ್ದು, ಇವನು ಗಾಳಿಯನ್ನ ಬಿಡಬೇಕಾದ್ರೆ ಆ ಸುಷುಮ್ನ ನಾಡಿಯಿಂದ ಹೊರಗೆ ಬರುವಂತಹದ್ದು ಇಡ ಪಿಂಗಳ, ಆ ನಾಡಿಗಳಿಂದ ಹೊರಗೆ ಬರುವಂತಹದ್ದು, ಒಳಗೆ ಹೋಗುವಂತಹದ್ದು, ಒಳಗೆ ಹೋಗುವಂತಹದ್ದು, ಇವುಗಳೆಲ್ಲ ಅವನ ಅನುಭವಕ್ಕೆ ಬರ್ತದೆ. ಒಂದು ನಾಡಿಯಿಂದ ಹೊರಗೆ ಹೋಗ್ತದೆ, ಒಳಗೆ, ಇದೆಲ್ಲ ಅವನ ಅನುಭವಕ್ಕೆ ಬರ್ತದೆ. ಅಂದ್ರೆ ಈ ದೇಹದಲ್ಲಿ ನಾಡಿಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾ ಇವೆ.
ಬಹಳ ಆಶ್ಚರ್ಯ ಆಗ್ಬಹುದು, ಯಾಕಂದ್ರೆ ಆಧುನಿಕ ವಿಜ್ಞಾನಕ್ಕೆ ನಾಡಿ ಅನ್ನುವುದೇ ಏನೂ ಗೊತ್ತಿಲ್ಲ. ರಕ್ತ ಸಂಚಾರ ಮಾಡುವಂತಹದ್ದು ಗೊತ್ತಿದೆ, ಗಾಳಿ ಸಂಚಾರ ಮಾಡ್ಲಿಕ್ಕೆ ಒಂದು ಬೇರೆ ವ್ಯವಸ್ಥೆ ಇದೆ ಅನ್ನುವುದು ಆಧುನಿಕ ವಿಜ್ಞಾನಕ್ಕೆ ಗೊತ್ತಿಲ್ಲದೆ ಇರುವಂಥದ್ದು. ಅವರ ಪ್ರಕಾರ ಏನು ಅಂತ ಹೇಳಿದ್ರೆ ರಕ್ತನಾಳಗಳಲ್ಲೇ ರಕ್ತದೊಟ್ಟಿಗೆ ಗಾಳಿ ಆಕ್ಸಿಜನ್ ಸಂಚಾರವಾಗ್ತದೆ ಈ ರೀತಿ ಹೇಳುವಂಥದ್ದು. ಆದರೆ ಶಾಸ್ತ್ರಗಳಲ್ಲಿ, ಯೋಗಶಾಸ್ತ್ರಗಳಲ್ಲಿ ಬಹಳ ಸ್ಪಷ್ಟವಾಗಿ ಪ್ರತಿಪಾದನೆ ಏನು ಮಾಡ್ತಾರೆ, ಗಾಳಿಗಳು ಸಂಚಾರ ಆಗುವುದೇ ನಾಡಿಗಳಲ್ಲಿ, ಇಂಥ ನಾಡಿಗಳು ಬೇಕಾದಷ್ಟಿದೆ ದೇಹದಲ್ಲಿ ಅಂತ ಹೇಳ್ತಾರೆ. ಗಾಳಿ ಸಂಚಾರ ಆಗುವಂತಹ ನಾಡಿಗಳು ಬೇಕಾದಷ್ಟಿದೆ ದೇಹದಲ್ಲಿ ಅಂತ. ಆ ನಾಡಿಗಳೇನಿದೆ ಅವುಗಳು ಶುದ್ಧವಾಗಬೇಕು. ಆ ನಾಡಿ ಯಾವಾಗ ಶುದ್ಧವಾಗ್ತದೆ ಆಗ ವ್ಯಕ್ತಿಯ ಮನಸ್ಸೇನಿದೆ ಶುದ್ಧವಾಗ್ತದೆ, ಅವನಿಗೆ ಏಕಾಗ್ರತೆ. ಮುಖ್ಯವಾಗಿ ಮನಸ್ಸಿನ ಶುದ್ಧತೆಯಿಂದ ಇವನಿಗಾಗುವ ಒಂದು ವ್ಯತ್ಯಾಸ ಏನಂದ್ರೆ, ಅಲ್ಲಿವರೆಗೆ ಏನೇ ಒಂದು ಧ್ಯಾನಕ್ಕೆ ಯಾವುದಕ್ಕೆ ಕೂತರು ಹತ್ತು ನಿಮಿಷ ಅಥವಾ ಕಾಲು ಗಂಟೆ, ಅದಕ್ಕಿಂತ ಹೆಚ್ಚು ಕಾನ್ಸಂಟ್ರೇಷನ್ ಬರೋಲ್ಲ ಏನ್ ಮಾಡಿದ್ರು. ಆದರೆ ಯಾವಾಗ ಗಂಟೆ ಕಟ್ಟಲೆ ಇವನು ಒಂದು ವಿಷಯದ ಬಗ್ಗೆ ಏಕಾಗ್ರವಾಗಿ ಚಿಂತನೆಯನ್ನು ಮಾಡಬಲ್ಲ, ಉಳಿದ ಎಲ್ಲವನ್ನ ಮರೆತು ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ, ಅಂಥ ಸಂದರ್ಭದಲ್ಲಿ ಇವನ ಮನಸ್ಸು ಶುದ್ಧವಾಗಿದೆ ಅಂತ ಅರ್ಥ. ಅದಕ್ಕೆ ಕಾರಣ ನಾಡಿಗಳೆಲ್ಲ ಶುದ್ಧವಾಗಿದೆ. ಅದಕ್ಕೆ ಅಂಥ ಪ್ರಾಣಾಯಾಮವನ್ನು ಇವನು ಮಾಡಬೇಕು, ಅಂಥ ಅನುಭವ ಇವನಿಗೆ ಬರಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಪ್ರಾಣಾಯಾಮಕ್ಕೆ ಬರೀ ಉಸಿರಾಟ ಮಾತ್ರ ಮುಖ್ಯ ಅಲ್ಲ, ಮನಸ್ಸಿನ ಏಕಾಗ್ರತೆಯು ಮುಖ್ಯ. ಇದು ಈ ರೀತಿ ಸ್ವಲ್ಪವಾದರೂ ಮನಸ್ಸಿನ ಏಕಾಗ್ರತೆಯನ್ನು ಇಟ್ಟುಕೊಂಡು ಯಾವಾಗ ಪ್ರಾಣಾಯಾಮವನ್ನು ಇವನು ಪ್ರಾರಂಭವನ್ನು ಮಾಡ್ತಾನೆ, ಆಗ ಮಾತ್ರ ಇವನ ಪ್ರಾಣಾಯಾಮವನ್ನ ಮಾಡುವುದರಿಂದ ಏನು ಲಾಭ ಪಡಿಬಹುದು ಆ ಲಾಭವನ್ನು ಪಡೆಯಲಿಕ್ಕೆ ಸಾಧ್ಯ ಉಂಟು. ಅದೇನೆಂದ್ರೆ ಇವನ ಮನಸ್ಸಿನ ಏಕಾಗ್ರತೆ ಇನ್ನೂ ಹೆಚ್ಚಾಗ್ತದೆ. ಆ ಮನಸ್ಸಿನ ಏಕಾಗ್ರತೆ ಹೆಚ್ಚಾದಷ್ಟು ಕೂಡ ಪ್ರಾಣಾಯಾಮ ಇನ್ನೂ ಇವನಿಗೆ ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಈ ರೀತಿ ಮೊದಲನೇದಾಗಿ ಮನಸ್ಸಿನ ಏಕಾಗ್ರತೆ ಚೂರಾದ್ರೂ ಬೇಕಾಗ್ತದೆ, ಇಲ್ದಿದ್ರೆ ಸಾಧ್ಯವಾಗುವುದಿಲ್ಲ, ಪ್ರಾಣಾಯಾಮ ಸಾಧ್ಯ ಆಗುವುದಿಲ್ಲ. ಕೇವಲ ಹೊರಗಿನಿಂದ ಗಾಳಿ ಬಿಡುವುದು ತಗೊಳ್ಳುವುದು, ಅದರಿಂದ ಆಗುವಂತಹ ಪರಿಣಾಮ ತುಂಬಾ ಅಲ್ಪ, ಹೆಚ್ಚೇನು ಪರಿಣಾಮ ಉಂಟಾಗುವುದಿಲ್ಲ. ಅದರಿಂದ ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಈ ಪ್ರಾಣಾಯಾಮಕ್ಕಿಂತ ಮುಂಚೆ ಮೊದಲು ಯಮ, ನಿಯಮ, ಆಸನ ಈ ಮೂರನ್ನು ಹೇಳ್ತಾರೆ. ಇದು ಈ ಅಷ್ಟಾಂಗ ಯೋಗ ಅಂತ ಹೇಳ್ತಾರಲ್ವ, ಅದರಲ್ಲಿ ಪ್ರಾಥಮಿಕವಾಗಿರುವಂತಹ ಹಂತ ಯಮ, ನಿಯಮ, ಆಸನ. ಅದಾದ್ಮೇಲೆ ಪ್ರಾಣಾಯಾಮ. ನಾಲ್ಕನೆಯ ಅಂಗ ಯಾವುದು ಅಂದ್ರೆ ಪ್ರಾಣಾಯಾಮ. ಈ ಯಮ ಅಂತ ಹೇಳಿದ್ರೆ ಏನು? ಯಮ ಅಂತ ಹೇಳಿದ್ರೆ ಇನ್ನೇನಿಲ್ಲ, ಈ ಯಮ ನಿಯಮ ಅನ್ನುವಂಥದ್ದು ನಮ್ಮ ಜೀವನ ಶೈಲಿ. ಪ್ರಾಣಾಯಾಮವನ್ನು ಒಬ್ಬ ವ್ಯಕ್ತಿ ಮಾಡಬೇಕು ಅಂತ ಹೇಳಿದ್ರೆ ಸರಿಯಾಗಿ ಹೇಗಂದ್ರೆ ತನ್ನ ಸಾಧನೆಗೆ ಪೂರಕವಾಗಿ ದೇವರನ್ನ ನೋಡುವ ಒಂದು ಮಾರ್ಗದಲ್ಲಿ ಇದು ಸಾಧನೆಯಾಗಿ ಪ್ರಾಣಾಯಾಮ ನಮಗೆ ಬರಬೇಕು ಅಂದ್ರೆ ಅದಕ್ಕಿಂತ ಪೂರ್ವಭಾವಿಯಾಗಿ ತನ್ನ ಜೀವನ ಶೈಲಿಯನ್ನು ತಾನು ವ್ಯತ್ಯಾಸ ಮಾಡಿಕೊಳ್ಬೇಕು, ಅದು ಬಹಳ ಮುಖ್ಯ. ಅದನ್ನೇ ನಾವು ಹೇಳ್ತೇವೆ ಏನಂದ್ರೆ ಸದಾಚಾರವಂತನಾಗಬೇಕು ಅಂತ. ಏನು ಅಂದ್ರೆ ಅದರಲ್ಲಿ ಯಮ ನಿಯಮ. ಯಮ ಅಂತ ಹೇಳಿದ್ರೆ ಕೆಲವೊಂದನ್ನು ತಾನು ಕಂಟ್ರೋಲ್ ಮಾಡಬೇಕು. ಯಮ ಅಂತ ಹೇಳಿದ್ರೆ ನಿಯಂತ್ರಣ ಮಾಡುವುದು. ನಿಯಮ ಅಂತ ಹೇಳಿದ್ರೆ ಕೆಲವೊಂದನ್ನು ತನ್ನೆಲ್ಲ ಅಳವಡಿಸಿಕೊಳ್ಳಬೇಕು.
ಯಾಕಂದ್ರೆ ಮನಸ್ಸಿನ ಗಲೀಜನ್ನ ತೆಗಿಲಿಕ್ಕೆ, ಮನಸ್ಸಿನ ಶುದ್ಧತೆಗೆ ಇದು ಮುಖ್ಯವಾಗಿರುವಂತಹದ್ದು. ಅದರಲ್ಲಿ ಹೇಳ್ತಾರೆ ಅಹಿಂಸಾ ಸತ್ಯಮಸ್ತೇಯಂ ಬ್ರಹ್ಮಚರ್ಯ ಪರಿಗ್ರಹೋ ಯಮಾಹ ಅಂತ. ಮೊದಲನೇದಾಗಿ ಅಹಿಂಸೆ, ಕಾಯಿಕವಾಗಿ, ವಾಚಿಕವಾಗಿ, ಮಾನಸಿಕವಾಗಿ, ಉದ್ದೇಶಪೂರ್ವಕವಾಗಿ ಇನ್ನೊಬ್ಬರಿಗೆ ಹಿಂಸೆ ಮಾಡದೇ ಇರುವಂಥದ್ದು. ದೈಹಿಕವಾಗಿ ನಾವು ಯಾರಿಗೂ ಹಿಂಸೆ ಮಾಡದೇ ಇರುವಂಥದ್ದು ಉದ್ದೇಶಪೂರ್ವಕವಾಗಿ. ಅಕಸ್ಮಾತ್ತಾಗಿ ನಮ್ಮಿಂದ ನಡಿಬಹುದು, ಅದು ನನ್ನ ಕೈ ಮೀರಿ ಹೋದದ್ದು. ನಾನು ಬೇಕು ಅಂತ ಇನ್ನೊಬ್ಬರಿಗೆ ಹೊಡೆಯುವುದು, ಬಡಿಯುವುದು, ಅಥವಾ ತಳ್ಳುವಂತಹದ್ದು, ಅವರ ಮೇಲೆ ಕೂರುವಂತಹದ್ದು, ಅಥವಾ ಯಾವುದೇ ಒಂದು ಪಕ್ಷಿ ಇರ್ಬೋದು, ಪ್ರಾಣಿ ಇರ್ಬೋದು, ಕೀಟ ಇರ್ಬೋದು, ಕೀಟ್ಲೆ ಕೊಡ್ಲಿಕ್ಕೋಸ್ಕರ ಅದನ್ನು ತುಳಿಯುವಂತಹದ್ದು, ಅದನ್ನು ಕೊಲ್ಲುವಂತಹದ್ದು, ಇದೆಲ್ಲ ಅಲ್ಲ. ಅದೇ ರೀತಿ ಇನ್ನೊಬ್ಬರಿಗೆ ಮಾತಿನಿಂದ ಚುಚ್ಚಿ ಮಾತನಾಡುವಂತಹದ್ದು, ನೋವಾಗುವಾಗ ಮಾತಾಡುವಂತಹದ್ದು, ನಂಜಿನ ಮಾತಾಡುವಂತಹದ್ದು, ಇದೆಲ್ಲ ಏನಂದ್ರೆ ವಾಚಿಕವಾದಂತಹ ಹಿಂಸೆ. ಮಾನಸಿಕವಾದ ಹಿಂಸೆ ಅಂತ ಹೇಳಿದ್ರೆ ಅವರಿಗೆ ಮನಸ್ಸಿಗೆ ಕಿರಿಕಿರಿಕಿರಿಯಾಗುವಂತೆ ನಡೆದುಕೊಳ್ಳುವಂಥದ್ದು, ಇನ್ನೊಬ್ಬರಿಗೆ ಮಾನಸಿಕವಾಗಿ ಹಿಂಸೆಯನ್ನು ಕೊಡುವಂಥದ್ದು, ಇದೆಲ್ಲ ಮೊದಲು ಬಿಡಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಬಾರ್ದು. ಇನ್ನು ಅವರಾಗೆ ಮನಸ್ಸಿಗೆ ಬೇಜಾರು ಮಾಡಿಕೊಂಡ್ರೆ ಹಿಂಸೆ, ಅದು ನಾವು ಕಾರಣ ಅಲ್ಲ, ನಮ್ಮಿಂದ ಆಗಬಾರದು. ಇದು ಅಹಿಂಸೆ. ಇದು ತಾನು ಉದ್ದೇಶಪೂರ್ವಕವಾಗಿ ಅಹಿಂಸೆಯನ್ನು ತನ್ನಲ್ಲಿ ಅಳವಡಿಸಿಕೊಳ್ಬೇಕು. ಹಾಗೆಯೇ ಸತ್ಯಂ, ಆದಷ್ಟು ಸತ್ಯವಾದ ನಡೆ ನುಡಿ ಎರಡೂ ಬೇಕು. ಅಂದ್ರೆ ಸತ್ಯ ಅನ್ನುವಂಥದ್ದು ಬರೀ ನುಡಿಯುವ ಮಾತಲ್ಲ. ಯಾಕಂದ್ರೆ ಸತ್ಯ ಸತ್ಯ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ಸತ್ಯಂ ತತ್ಪೂರ್ವಿಕಾ ಕೃತಿ ಅಂತ. ಯಥಾರ್ಥವಾದ ವಿಷಯ ಏನಿದೆ ಅದನ್ನ ನಾನು ಅನುಭವಿಸಿ ನನಗೂ ಕೂಡ ಅದು ಯಥಾರ್ಥವಾದ ಅನುಭವ ಬರಬೇಕು. ಆಗ ಮಾತ್ರ ನನ್ನ ಮಾತು ಸತ್ಯವಾಗಿರ್ತದೆ. ಯಾರು ಮಾವಿನ ಹಣ್ಣನ್ನೇ ತಿಂದಿಲ್ಲ, ಅವನು ಮಾವಿನ ಹಣ್ಣು ಸಿಹಿಯಾಗಿದೆ ಅಂತ ಹೇಳಿದರೆ ಅದು ಪೂರ್ಣ ಸತ್ಯ ಅಲ್ಲ. ಮಾವಿನ ಹಣ್ಣು ಸಿಹಿ ಇರಬಹುದು, ಆದರೆ ಇವನು ಅದನ್ನ ತಿಂದು ರುಚಿ ನೋಡಿ ಆಮೇಲೆ ಓ ಈ ಮಾವಿನ ಹಣ್ಣು ಸಿಹಿ ಇದೆ ಅಂತ ಹೇಳಿದ್ರೆ ಅದು ನಿಜವಾಗಿ ಸತ್ಯವಾದ ಮಾತದು. ಯಾಕಂದ್ರೆ ಇವನು ಅನುಭವಿಸಿ ಹೇಳ್ತಾ ಇದ್ದಾನೆ. ಹೀಗೆ ಆದಷ್ಟು ನಮ್ಮ ಜೀವನದಲ್ಲಿ ನಾನು ಏನು ಅನುಭವಿಸಿದ್ದೇನೆ, ನಿಜವಾಗಿ ಯಥಾರ್ಥವಾಗಿ ಏನು ಗೊತ್ತಿದೆ ಅದನ್ನ ನಾನು ಹೇಳಲಿಕ್ಕೆ ಹಿಂಜರಿಬಾರದು. ನನಗೇನು ಗೊತ್ತಿಲ್ಲ ಅದನ್ನು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಏನು ನಾನು ಯೋಚನೆ ಮಾಡಬಾರ್ದು. ನಮಗೇನು ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಣ್ಣವರಾಗ್ಬಿಡ್ತೇವೆ ಏನೋ, ಎಲ್ಲರೂ ದಡ್ರು ಅಂತ ಏನು ತಿಳ್ಕೊಳ್ತೇವೆ ಏನೋ ತಿಳ್ಕೊಳ್ತಾರೆ, ಇಂಥ ಭಾವನೆಗಳು. ಅದಕ್ಕೋಸ್ಕರ ಏನು ಗೊತ್ತಿಲ್ಲದೆ ಇದ್ರೂ ಕೂಡ ಭಾರೀ ಗೊತ್ತಿದೆ ಅನ್ನುವಾಗೆ ನಮ್ಮನ್ನು ನಾವು ತೋರಿಸಿಕೊಳ್ಳುವಂಥದ್ದು. ಇನ್ನೊಬ್ಬರ ಮುಂದೆ ಏನೇನು ಯಾರ್ಯಾರು ಹೇಳಿದ್ದನ್ನು ನಾವು ಕೇಳಿ ಭಾರಿ ನಮಗೇ ಗೊತ್ತಿದೆ ಅಂತ ಹೇಳುವಂತೆ ಮಾತಾಡುವಂಥದ್ದು. ಇದೆಲ್ಲ ಜೀವನದಲ್ಲಿ ಒಬ್ಬ ಸಾಧಕನಾದವನಿಗೆ ಸಾಧನೆಗೆ ವಿರೋಧವನ್ನ ಮಾಡ್ತದೆ ಅಂತ ಹೇಳಿ. ಅದಕ್ಕೋಸ್ಕರ ನನಗೆ ಗೊತ್ತಿದ್ದನ್ನ ನನಗೆ ಗೊತ್ತಿದೆ, ಇದು ನನಗೆ ಗೊತ್ತಿಲ್ಲ ಇಲ್ದಿರ ಪ್ರಾಮಾಣಿಕವಾಗಿ ಒಪ್ಕೊಂಡ್ಬಿಡ್ಬೇಕು ಅದನ್ನು. ಅಥವಾ ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ಸತ್ಯವನ್ನು ನಿಜವಾಗಿಯೂ ಕೆಲವೊಂದೇನು ಅಂದ್ರೆ ನಾವು ಯುಕ್ತಾಯುಕ್ತ ಯುಕ್ತ ಯುಕ್ತ ಯುಕ್ತಾಯುಕ್ತವಾಗಿ ಚಿಂತನೆಯನ್ನು ಮಾಡಿ ಆಮೇಲೆ ತಿಳಿಸುವಂತಹದ್ದು ಬೇರೆ ರೀತಿ. ಹೀಗೆ ಸತ್ಯ ಎರಡನೆಯದು ಬೇಕಾಗಿರುವಂತಹದ್ದು. ಯಮ ಇದು ತಾನು ತನ್ನಲ್ಲಿ ಅಳವಡಿಸ್ಕೊಳ್ಬೇಕಾದು. ಆ ಸುಳ್ಳನ್ನು ಬಿಡಬೇಕು. ಅದು ಹೇಗಂದ್ರೆ ಸತ್ಯದ ಅಳವಡಿಸಿಕೊಳ್ಳುವ ಮೂಲಕ. ಹಿಂಸೆಯನ್ನು ಬಿಡಬೇಕು, ಹೇಗಂದ್ರೆ ಅಹಿಂಸೆಯನ್ನು ಅಳವಡಿಸಿಕೊಳ್ಳುವ ಮೂಲಕ. ಅದೇ ರೀತಿ ಅಸ್ಥೇಯಂ, ಕಳ್ಳತನ ಮಾಡದೇ ಇರುವಂಥದ್ದು. ಕಳ್ಳತನವನ್ನು ಬಿಡಬೇಕು, ಆ ಕಳ್ಳತನವನ್ನ ಮಾಡದೇ ಇರುವಂಥದ್ದು. ಕಳ್ಳತನ ಅಂದ್ರೆ ಇನ್ನೇನಲ್ಲ, ಇನ್ನೊಬ್ಬರ ವಸ್ತುವನ್ನ ಇನ್ನೊಬ್ಬರ ಅಪ್ಪಣೆ ಇಲ್ಲದೆ ನಾವು ತೆಗೆದುಕೊಳ್ಳುವಂತಹದ್ದೇನಿದೆ ಇದನ್ನ ಕಳ್ಳತನ ಅಂತ ಹೇಳ್ತಾರೆ. ಈ ಕಳ್ಳತನ ಯಾವತ್ತೂ ಮಾಡಬಾರದು. ನಾವೇನ್ ತಿಳ್ಕೊಳ್ತೇವೆ ಅಂದ್ರೆ, ಇಲ್ಲ ನಾವ್ ಯಾರದ್ ಯಾಕೆ ಕದಿಲಿಕ್ಕೆ ಹೋಗ್ತೇವೆ, ಏನನ್ನು ಕದಿಲಿಕ್ಕೆ ಹೋಗಲ್ಲ ನಾವು ಅಂತ. ನೋಡಿ, ಎಲ್ಲಿವರೆಗೆ ಅಂದ್ರೆ ನಾನು ತಿನ್ನುವ ಆಹಾರ ಏನಿದೆ, ತಿನ್ನುವ ಆಹಾರವೂ ಕೂಡ ಯಾರಿಗೆ ಸೇರಿದ್ದೋ ಅವರ ಒಪ್ಪಿಗೆಯನ್ನು ಪಡೆದೇ ಇದ್ರೆ, ಅವರಿಗೆ ಅರ್ಪಣೆಯನ್ನು ಮಾಡದೇ ಇದ್ರೆ ಇದು ದೊಡ್ಡ ಕಳ್ಳತನ. ಅದೇನು ಅಂತ ಹೇಳಿದ್ರೆ, ನಾವು ತಿನ್ನುವ ಆಹಾರ ಅದು ನಮಗೆ ದೇವರು ಕೊಟ್ಟಿರುವಂತಹದ್ದು, ದೇವತೆಗಳು ಕೊಡ್ತಾ ಇರುವಂತಹದ್ದು. ದೇವತೆಗಳು ಮಳೆ ಬರಿಸ್ಲಿಲ್ಲ ಅಂತ ಹೇಳಿದ್ರೆ ಆಹಾರ ಹುಟ್ಟಲ್ಲ, ಬೇಳೆಕಾಳು ಅಕ್ಕಿ ಹುಟ್ಟುವುದಿಲ್ಲ, ಭತ್ತ ಹುಟ್ಟುವುದಿಲ್ಲ. ಅದೇ ರೀತಿ ಮಳೆ ಬರದೇ ಇದ್ರೆ, ಸೂರ್ಯ ಬಿಸಿಲು ಕೊಡದೇ ಇದ್ರೆ, ಚಂದ್ರ ಬರದೇ ಇದ್ರೆ, ಭೂದೇವಿ ಮೇಲೆ ಕೊಡದೇ ಇದ್ರೆ, ಈ ರೀತಿ ಎಲ್ಲಾ ದೇವತೆಗಳು ಆಯಾಯ ಸ್ಥಳದಲ್ಲಿ ತಾವು ನಿಂತು ನಮಗೆ ಆ ಒಂದು ಆಹಾರ ಪದಾರ್ಥಗಳನ್ನು ಕೊಡ್ತಾ ಇರುವುದರಿಂದಾಗಿ ನಮಗೊಂದು ತಿನ್ಲಿಕ್ಕೆ ಸಿಗ್ತಾ ಇದೆ. ಅಂಥ ಆಹಾರ ಪದಾರ್ಥಗಳನ್ನ ಅವರಿಗೆ ಅರ್ಪಿಸಿ ಅವರ ಅನುಜ್ಞೆಯನ್ನು ಪಡೆದು ನಾವು ಸ್ವೀಕಾರವನ್ನ ಮಾಡದೇ ಇದ್ರೆ, ಅದನ್ನೇ ಕೃಷ್ಣ ಹೇಳ್ತಾನೆ, ಸ್ಥೇನ ಏವ ಸಹ ಅಂತ, ಅವನು ಕಳ್ಳನೇ ಅವನು. ಈ ರೀತಿ ದೇವರಿಗೆ ಅರ್ಪಣೆಯನ್ನ ಮಾಡಿ, ದೇವತೆಗಳಿಗೆ ಅರ್ಪಣೆಯನ್ನ ಮಾಡಿ ತಿಕ್ಕು ಸ್ವೀಕಾರ ಮಾಡುವಂತ ಆಹಾರ ಕಳ್ಳತನ ಅಲ್ಲದೆ ಇದ್ದದ್ದಾಗ್ತದೆ. ಇದನ್ನ ಹೇಳ್ತಾರೆ ಅಸ್ಥೇಯಂ ಅಂತ ಹೇಳಿದ್ರೆ ಯಾರೋ ವಸ್ತು ಕದಿಯುವುದು ಅಂತ ಮಾತ್ರ ಅಲ್ಲ, ಮತ್ತೆ ಇದು ಕೂಡ ಇನ್ನೊಬ್ಬ ದೇವರಿಗೆ ಸೇರಿದ ವಸ್ತು, ದೇವತೆಗಳಿಗೆ ಸೇರಿದ ವಸ್ತು ಈ ಪ್ರಪಂಚದಲ್ಲಿರುವುದು. ಯಾಕಂದ್ರೆ ನಾನು ಬಂದು ಹೋಗುವವನು, ಅದರಿಂದ ಅವರಿಗೆ ಅರ್ಪಣೆಯನ್ನು ಮಾಡುವಂತಹದ್ದು, ಸ್ವೀಕಾರ ಮಾಡುವುದು. ಅದೇ ರೀತಿ ಇನ್ನೊಬ್ಬರ ಬಳಿ ಕೇಳಿ ಅದನ್ನು ಸ್ವೀಕಾರ ಮಾಡುವುದು ಅವರ ವಸ್ತುವನ್ನ. ಇದೆಲ್ಲವೂ ಏನಂತ ಹೇಳಿದ್ರೆ ಕಳ್ಳತನ ಮಾಡದೇ ಇರುವಂತ, ಅಂದ್ರೆ ಪ್ರಾಮಾಣಿಕತೆ, ಆದಷ್ಟು ತಾನು ಪ್ರಾಮಾಣಿಕವಾಗಿ ಬದುಕುವಂಥದ್ದು. ಇದು ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕು. ಸಾಧನಾ ಮಾರ್ಗದಲ್ಲಿ ಇವೆಲ್ಲ ಅವನ ಮನುಷ್ಯನ ಮನಸ್ಸನ್ನ ಮಾರ್ಪಾಟುಗೊಳಿಸುವುದರಲ್ಲಿ ಬಹಳ ಮುಖ್ಯವಾಗಿರುವಂತಹ ವಿಷಯಗಳು. ಅದೇ ರೀತಿ ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಭಗವಂತನನ್ನ ಕುರಿತು ಮನಸ್ಸನ್ನ ಹರಿಸುವಂತಹದ್ದು. ನಾನು ದೇವರ ಹತ್ರ ಹೋಗಬೇಕು, ದೇವರ ಹತ್ರ ಈ ಒಂದು ನಿರ್ಧಾರವನ್ನ ಮಾಡಬೇಕು. ಬ್ರಹ್ಮಚರಣ, ಅದೇ ಬ್ರಹ್ಮಚರ್ಯ. ಅದಕ್ಕೆ ಅಡ್ಡಿಯಾಗುವಂತಹದ್ದು ಯಾವುದು ಅಂದ್ರೆ ಹೆಣ್ಣು ಹೊನ್ನು ಮಣ್ಣು. ಅದಕ್ಕೆ ಆ ಮೂರನ್ನ ತ್ಯಜಿಸುವಂತಹದ್ದು. ಹೆಣ್ಣು ಹೊನ್ನು ಮಣ್ಣುಗಳನ್ನು ತ್ಯಜಿಸುವುದೇ ಬ್ರಹ್ಮಚರ್ಯ ಅಲ್ಲ. ಮತ್ತೇನು ಅಂತ ಹೇಳಿದ್ರೆ, ನಾನು ಭಗವಂತನ ಕಡೆಗೆ ಹೋಗಬೇಕು ಎನ್ನುವ ಉದ್ದೇಶವನ್ನಿಟ್ಟುಕೊಂಡು ಅದಕ್ಕೆ ಯಾವುದು ವಿರೋಧವಾಗಿದೆ ಅವುಗಳನ್ನು ತ್ಯಜಿಸುವಂಥದ್ದು. ಇದನ್ನ ಬ್ರಹ್ಮಚರ್ಯ ಅಂತ ಕರೀತಾರೆ. ಅಂತಹ ಬ್ರಹ್ಮಚರ್ಯದಲ್ಲಿ ತಾನಿರುವಂಥದ್ದು. ಅದಕ್ಕೋಸ್ಕರವೇ ಇವಾಗ ಒಬ್ಬ ವಿವಾಹಿತನಾದಂತಹ ವ್ಯಕ್ತಿ, ಗೃಹಸ್ಥ, ಅವನು ಬ್ರಹ್ಮಚರ್ಯ, ಅವನು ಬ್ರಹ್ಮಚರ್ಯದಲ್ಲಿರಬೇಕು. ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಅವನ ಪತ್ನಿಯ ಸಂಘವನ್ನ ಮಾತ್ರ ಮಾಡುವಂಥದ್ದು. ಅದು ಯಾವ ನಿಷಿದ್ಧವಾದ ದಿನಗಳೇನಿದೆ ಅದನ್ನ ಬಿಟ್ಟು ಉಳಿದ ದಿನಗಳಲ್ಲಿ ಸಂತಾನಕ್ಕೋಸ್ಕರ. ಅದಕ್ಕಿಂತ ವಿಪರೀತವಾಗಿದ್ರೆ ಬ್ರಹ್ಮಚರ್ಯ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ಅದು ಭಗವಂತನ ಬಳಿಗೆ ಹೋಗ್ಲಿಕ್ಕೆ ಅದು ವಿರೋಧವಾಗ್ತದೆ ಅವನಿಗೆ, ಅದು ಕಾಮನೆಯಿಂದ ಕೂಡಿದ್ದಾಗ್ತದೆ. ಇನ್ ಮತ್ತಿನ್ನೊಂದೇನೆಂದ್ರೆ ಅಪರಿಗ್ರಹವು ಅಂತ ಹೇಳ್ತಾರೆ. ಇನ್ನೊಂದು ಯಮದಲ್ಲಿ ಸೇರಿರುವಂತಹದ್ದು ಯಾವುದು ಅಂದ್ರೆ ಅಪರಿಗ್ರಹ. ಅಪರಿಗ್ರಹ ಅಂತ ಹೇಳಿದ್ರೆ ಯಾರಿಂದ ಏನನ್ನು ಸ್ವೀಕಾರ ಮಾಡದೇ ಇರುವಂತಹದ್ದು, ಯಾವುದರಿಂದ ಏನನ್ನು ಸ್ವೀಕಾರ ಮಾಡದೇ ಇರುವಂತಹದ್ದು. ಆದಷ್ಟು ಇನ್ನೊಬ್ಬರಿಂದ ಪಡೆಯುವುದನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ, ಆದಷ್ಟು ಕಮ್ಮಿ ಮಾಡಬೇಕು ಪರಿಗ್ರಹವನ್ನ, ಇನ್ನೊಬ್ಬರಿಂದ ತಗೊಳ್ಳುವುದನ್ನ ಕಮ್ಮಿ ಮಾಡಬೇಕು. ಯಾಕಂದ್ರೆ ತಗೊಳ್ಳುವ ಒಂದು ಚಪಲ ಹೆಚ್ಚಾದಷ್ಟು ಕೂಡ ಮನುಷ್ಯ ಪ್ರಪಂಚದಲ್ಲಿ ಸಿಕ್ಕಾಕೊಳ್ತಾ ಇರ್ತಾನೆ. ಮತ್ತೆ ತಾನು ಸ್ವಾವಲಂಬಿಯಾಗಿ ಬದುಕುವಂತಹದ್ದೇನಿದೆ ಸಾಧನಾ ಮಾರ್ಗದಲ್ಲಿ ಅದು ಬಹಳ ಮುಖ್ಯವಾಗಬೇಕಾಗಿರುವಂಥದ್ದು. ಯಾಕಂದ್ರೆ ತಾನು ಒಳಗೆ ಹೋಗಬೇಕು ಅಂತ ಹೇಳಿದ್ರೆ ಹೊರಗಿನ ಆಕಾಂಕ್ಷೆಗಳು ಕಮ್ಮಿ ಆಗಬೇಕು, ಹೊರಗಿನ ಅವಲಂಬನೆ ಕಮ್ಮಿ ಆಗಬೇಕು. ಈ ಪ್ರಾಪಂಚಿಕವಾದ ಅವಲಂಬನೆ ಕಮ್ಮಿ ಆದಾಗ ಮಾತ್ರ ತಾನು ಒಳಗೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ, ಇಲ್ದಿದ್ರೆ ಸಾಧ್ಯವಾಗಲ್ಲ. ಅದಕ್ಕೋಸ್ಕರ ಆದಷ್ಟು ಅಪರಿಗ್ರಹ ಅಂದ್ರೆ ಪರಿಗ್ರಹವನ್ನು ಕಮ್ಮಿ ಮಾಡುವಂಥದ್ದು, ಎಷ್ಟು ಬೇಕೋ ಅಷ್ಟೇ ಸ್ವೀಕಾರವನ್ನು ಮಾಡುವಂಥದ್ದು. ಅದಕ್ಕೆ ಜೀವನ ಆದಷ್ಟು ಸರಳವಾಗಿರಬೇಕು. ಯಾರು ಸಾಧಕನಾಗಿ ದೇವರನ್ನ ಕಾಣ್ಲಿಕ್ಕೆ ಬಯಸ್ತಾನೆ ಅವನು ಆದಷ್ಟು ಸರಳ ಜೀವನವನ್ನು ಸಾಗಿಸಬೇಕು. ಯಾಕಂತ ಹೇಳಿದ್ರೆ ನಾವು ವೈಭವೋಪೇತವಾದ ಜೀವನವನ್ನ ನಡೆಸ್ಲಿಕ್ಕೆ ಬಯಸ್ತೇವೆ ಅಂತ ಹೇಳಿದ್ರೆ ಆಗ ಅದಕ್ಕೆ ತಕ್ಕ ಹಾಗೆ ಆಕಾಂಕ್ಷೆಗಳು ಹೆಚ್ಚುತ್ತೇ ಇರ್ತದೆ. ಆ ಆಕಾಂಕ್ಷೆಗಳನ್ನ ಪೂರಣೆ ಮಾಡಲಿಕ್ಕೆ ಇವನಿಗೆ ಬೇಕಾದ ಹಣ ಮುಂತಾದವುಗಳು ಹೆಚ್ಚಬೇಕು. ಆಗ ಇವನು ಮಾಡಬಾರದನ್ನ ಮಾಡಲೇಬೇಕು. ಪರಿಗ್ರಹಕ್ಕೆ ಅಂದ್ರೆ ಅವರ ಹತ್ರ ಇವರ ಹತ್ರ ಕೈ ಚಾಚಲೇಬೇಕು, ಅದರ ಹತ್ರ ಕೈ ಚಾಚಲೇಬೇಕು, ಮಾಡೋದನ್ನ ಯಾವ್ದು ಮಾಡಬಾರದು ಅದನ್ನ ಮಾಡಲೇಬೇಕು. ಕಾರಣ ಏನು ಅಂದ್ರೆ ಇವನ ಜೀವನ ಶೈಲಿಯನ್ನ ಆ ರೀತಿ ಮಾಡ್ಕೊಂಡಿದ್ದಾನೆ. ಅದಕ್ಕಾಗಿ ನಿಜವಾಗಿಯೂ ಕೂಡ ಸಾಧಕನಾದವ, ದೇವರನ್ನ ಕಾಣಬೇಕು ಅಂತ ಬಯಸುವವ ಆದಷ್ಟು ಸರಳ ಜೀವನವನ್ನು ನಡೆಸಬೇಕು. ಇದಕ್ಕಾಗಿಯೇ ಋಷಿಮುನಿಗಳು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ರು. ಏನನ್ನು ಒಂದು ಗುಡಿಸಲು ಕಟ್ಟಿಕೊಂಡು ಬರೀ ನಾರು ಮಡಿಯನ್ನು, ಯಾಕಂತ ಹೇಳಿದ್ರೆ ಯಾರಿಂದ ಏನು ಬಯಸುವುದಿಲ್ಲ ಅವರು. ಅಲ್ಲೇ ಒಂದು ನಾರು ಏನ್ ಸಿಗ್ತಾ ಇತ್ತು ಮರಗಳೆಲ್ಲ, ಆ ನಾರಲ್ಲೇ ಒಂದು ವಸ್ತ್ರ ಮಾಡ್ಕೊಂಡು, ಯಾಕಂದ್ರೆ ವಸ್ತ್ರಕ್ಕ ವಸ್ತ್ರ ತೊಡ್ತೇನೆ ಅಂತ ಹೇಳಿದ್ರೆ ಮತ್ತೆ ಪೇಟೆಗೆ ಹೋಗಿ ಯಾರ ಹತ್ರನೂ ಬೇಡಬೇಕು, ಮತ್ತೆ ಅದಕ್ಕೆ ದುಡ್ಡು ಬೇಕು, ಇದೆಲ್ಲ ಸಮಸ್ಯೆಗಳು. ಅದೆಲ್ಲ ಏನು ಬೇಡ ಅಂತ ಹೇಳಿ ಆದಷ್ಟು ಸರಳವಾಗಿ ಜೀವನವನ್ನು ನಡೆಸ್ತಾ ಇದ್ರು. ಇದು ಸಾಧನೆಗೆ ಬಹಳ ಮುಖ್ಯವಾದದ್ದು. ಇದೆಲ್ಲ ಒಬ್ಬ ಜೀವನ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾನೆ ಅಂತ ಹೇಳಿದ್ರೆ ಖಂಡಿತವಾಗಿ ಅವನಲ್ಲಿ ಯಮ ಇದೆ ಅಂತ. ಅಂದ್ರೆ ಈ ಸಾಧನೆಯ ಮೊದಲ ಮೆಟ್ಟಿಲನ್ನು ಅವನು ಏರಿ ಆಗಿದೆ ಅಂತ. ಇನ್ನು ಎರಡನೇ ಮೆಟ್ಟಿಲು ಯಾವುದು ಅಂತ ಹೇಳಿದ್ರೆ ನಿಯಮ. ಆ ನಿಯಮದಲ್ಲಿ ಏನು ಅಂದ್ರೆ ಕೆಲವೊಂದನ್ನು ತನ್ನಲ್ಲಿ ಅಳವಡಿಸಿಕೊಳ್ಳುವುದು. ಅದೇನು ಅಂತ ಹೇಳಿದ್ರೆ ಶೌಚಂ, ಆದಷ್ಟು ಶುಚಿಯಾಗಿರುವಂಥದ್ದು, ದೈಹಿಕವಾಗಿ ಮಾನಸಿಕವಾಗಿ ಶುಚಿಯಾಗಿರುವಂಥದ್ದು. ಹೊರಗಿನಿಂದ ಆದಷ್ಟು ಶೌಚವನ್ನ ಅಂದ್ರೆ ಶುದ್ಧಿಯನ್ನ ಕಾಪಾಡಿಕೊಳ್ಳಬೇಕು. ಇದನ್ನೇ ನಾವು ಮಡಿ ಅಂತ ಹೇಳ್ತೇವೆ. ಮಡಿ ಅನ್ನುವಂಥದ್ದು ಲೋಕದ ದೃಷ್ಟಿಯಲ್ಲಿ ವಿಪರೀತವಾಗಿದೆ. ಏನೇನೋ ನಾವು ಮಡಿ, ಅದಕ್ಕೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಮಡಿ, ಅವರಿಗೊಂದು ಮಡಿ, ಇವರಿಗೊಂದು ಮಡಿ, ಇನ್ನೊಂದು ರೀತಿ. ವಾಸ್ತವಿಕವಾಗಿ ಮಡಿ ಹತ್ತು ವಿಧವಾಗಿಲ್ಲ.
ಶಾಸ್ತ್ರೀಯವಾಗಿ ಮಡಿ ಅನ್ನುವಂಥದ್ದು ಒಂದೇ ರೀತಿ ಇರುವಂಥದ್ದು. ಅದು ಯಾಕೋಸ್ಕರ ಅಂದ್ರೆ ಸಾಧನೆಗೆ ಪೂರಕವಾಗಿರುವಂಥದ್ದು. ಅದಕ್ಕೆ ಹೇಳ್ಕೊಂಡು ಹೋಗ್ತಾರೆ, ಈ ರೀತಿ ಈ ರೀತಿ ಈ ರೀತಿ ಶುಚಿತ್ವ ಅನ್ನುವುದು ಈ ರೀತಿ ಅಂತ ತಾವು ಪ್ರತಿಪಾದನೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಆ ಶುಚಿತ್ವವನ್ನು ಯಾವತ್ತೂ ತಾನು ಕಾಪಾಡಿಕೊಳ್ಳುವಂಥದ್ದು. ಅಶುಚಿ ಏನಿದೆ ಅಶುಚಿಯನ್ನು ಆವತ್ತೂ ದೂರ ಮಾಡಿಕೊಳ್ಳುವಂಥದ್ದು, ಇದು ಬಹಳ ಮುಖ್ಯ. ಇದು ನಿಯಮ, ಇದು ನಮಗೆ ಅರ್ಥ ಆಗುದಿಲ್ಲ. ಇವಾಗ ಸೂತಿಕ ಬಂದಾಗ ಯಾರೋ ಮನೆಯಲ್ಲಿ ಸತ್ತಿದ್ದಾರೆ, ಯಾರದ್ದೋ ಮನೆಯಲ್ಲಿ, ನಮಗೆ ಅಲ್ಲಿ ಹೋದ್ರೆ ಏನಾಗುತ್ತೆ, ಅಲ್ಲಿ ತಿಂದ್ರೆ ಏನಾಗುತ್ತೆ, ಏನಾಗೋಲ್ಲ. ಅದೇ ರೀತಿ ರಜಸ್ವಲೆ ಆಗಿರ್ತಾರೆ. ರಜಸ್ವಲೆ ಅದೇನು ದೋಷ ಅಲ್ವೇ ಇಲ್ಲ, ಅದೆಲ್ಲ ನ್ಯಾಚುರಲ್, ಅದು ಅದು ನ್ಯಾಚುರಲ್ ಅಷ್ಟೇ ರಜಸ್ವಲೆ ಆಗುವಂಥದ್ದು. ಈ ರೀತಿಯೆಲ್ಲ ಭಾವನೆಗಳು ನಮ್ಮಲ್ಲಿರ್ತದೆ. ರಜಸ್ವಲೆಯಾದಾಗಿರ್ಬೋದು, ಯಾರೋ ಮನೆಯಲ್ಲಿ ಸತ್ತಾಗಿರ್ಬೋದು, ಅದೆಲ್ಲ ದೊಡ್ಡದಲ್ವ. ಅಥವಾ ಯಾರೋ ಹೆತ್ತಾಗಿರ್ಬೋದು, ಯಾರೋ ಮಗುವನ್ನು ಹೆತ್ತಾಗಲೂ ಕೂಡ ನಾವು ಆಸ್ಪತ್ರೆ ಹೋಗ್ತೇವೆ, ಆ ಮಗುವನ್ನು ಎತ್ತುಕೊಳ್ತೇವೆ, ಎಲ್ಲ ಮಾಡ್ತೇವೆ, ಹೆತ್ತವಳು ಅಲ್ಲೇ ಇರ್ತಾಳೆ ಅವಳು. ಇದೆಲ್ಲ ನಮ್ಮ ಮೈಲಿಗೆ ಲೆಕ್ಕಾಚಾರಗಳೇ ಅಲ್ಲ. ಕಾರಣ ಏನು ಅಂದ್ರೆ ನಾವು ಸಾಧನಾ ಮಾರ್ಗದಲ್ಲಿಲ್ಲ. ಸಾಧನಾ ಮಾರ್ಗದಲ್ಲಿ ಇಲ್ಲದೇ ಇದ್ದಾಗ ನಮಗಿದೆಲ್ಲ ಏನು ಪರಿ ದುಷ್ಪರಿಣಾಮ ಗೊತ್ತಾಗುವುದೇ ಇಲ್ಲ. ಯಾವಾಗ ಸಾಧನಾ ಮಾರ್ಗದಲ್ಲಿ ಒಬ್ಬ ವ್ಯಕ್ತಿ ಇಳಿತಾನೆ, ಆಗ ಈ ಎಲ್ಲ ಶುಚಿಗಳು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಒಂದೊಮ್ಮೆ ಅವನು ರಜಸ್ವಲೆಯನ್ನ ತಾನು ಮುಟ್ಟಿದ, ರಜಸ್ವಲೆಯ ಸಂಪರ್ಕವನ್ನ ಮಾಡಿದ ಅಂತ ಹೇಳಿದ್ರೆ ಅವನ ಮನಸ್ಸು ಬಹಳಷ್ಟು ಕೆಟ್ಟು ಹೋಗ್ತದೆ. ಮತ್ತೆ ಸಾಧನಾ ಮಾರ್ಗದಲ್ಲಿ ತಂದು ನಿಲ್ಲಿಸಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ ಸಾಧ್ಯ. ಯಾಕಂದ್ರೆ ಅಷ್ಟು ಮೈಲಿಗೆ ಆಗಿರ್ತದೆ ಅವನ ಮನಸ್ಸು. ಇದು ಸಾಮಾನ್ಯವಾಗಿ ಜೀವನ ನಡೆಸುವವರಿಗೆ ಗೊತ್ತಾಗುವುದೇ ಇಲ್ಲ ಮನಸ್ಸಿನಲ್ಲಿ ಆಗುವ. ಯಾಕಂದ್ರೆ ಮನಸ್ಸು ಗಲೀಜೇ ಆಗಿರ್ತದಲ್ವಾ. ಯಾವುದು ತೊಟ್ಟಿ ಇದೆ, ಕಸದ ತೊಟ್ಟಿ, ಕಸದ ತೊಟ್ಟಿಗೆ ಇನ್ನಷ್ಟು ಕಸ ಹಾಕಿದ್ರೆ ಏನಾಗುತ್ತೆ, ವ್ಯತ್ಯಾಸವೇ ಗೊತ್ತಾಗೋಲ್ಲ. ಶುದ್ಧವಾದ ತೊಟ್ಟಿ ಏನಿದೆ ಅದು ಸ್ವಲ್ಪ ಕಸ ಆದರೂ ಕೂಡ ಮತ್ತೆ ಕ್ಲೀನ್ ಮಾಡಬೇಕಾಗ್ತದಲ್ವ. ಹಾಗೆಯೇ ಈ ಶುಚಿತ್ವ ಅನ್ನುವಂಥದ್ದೇನಿದೆ ಮೈಲಿಗೆ, ಅದಕ್ಕೆ ಸೂತಿಕದಲ್ಲಿದ್ದಾಗ ಅವರನ್ನು ಮುಟ್ಟಬಾರದು. ಇದೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ಸೂತಿಕದಲ್ಲಿ ಯಾರಿರ್ತಾರೆ ಅವರ ಇದನ್ನ ಸಂಪರ್ಕವನ್ನ ಮಾಡುವುದರಿಂದಾಗಿ ಇವನ ಮನಸ್ಸು ಸಾಧನಾ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಅಡ್ಡಿಯಾಗತ್ತೆ. ರಜಸ್ವಲೆಯಾದವಳನ್ನು ಮುಟ್ಟಿದ್ರೆ ಸಾಧನಾ ಮಾರ್ಗದಲ್ಲಿ ಅಡ್ಡಿಯಾಗತ್ತೆ. ಇದೆಲ್ಲ ಸೂಕ್ಷ್ಮವಾಗಿ ಸಾಧನೆಗೆ ಸಂಬಂಧಪಟ್ಟ, ಯಾಕಂದ್ರೆ ಶಾಸ್ತ್ರದಲ್ಲಿ ಬಂದಿರುವಂತಹ ಮಡಿ ಮೈಲಿಗೆ ವಿಚಾರ ಏನಿದೆ ಅದು ಯಾರೋ ಅವರನ್ನು ಮುಟ್ಟಿದ್ರೆ ರೋಗ ಬರ್ತದೆ, ರುಜಿನ ಬರ್ತದೆ ಅಂತಲ್ಲ. ಇದೆಲ್ಲ ವೈಜ್ಞಾನಿಕವಾಗಿ ಹೊರಗಿನಿಂದ ನಾವು ನೋಡ್ತಾ ಇರೋದು. ಅದಕ್ಕೆ ನಮ್ಮ ಹೊರಗೆ ಇವತ್ತು ಪ್ರಶ್ನೆಗಳೇ ಹಾಗೆ, ಏನಾಗುತ್ತೆ ಮುಟ್ಟಾದವರನ್ನು ಮುಟ್ಟಿದ್ರೆ ಏನಾಗುತ್ತೆ, ರಜಸ್ವಲೆಯನ್ನು ಮುಟ್ಟಿದ್ರೆ ಏನಾಗೋದಿಲ್ಲ, ನಾನು ನಾನು ಮುಟ್ತೇನೆ ನೋಡಿ ಹಾಗೆ. ವಾಸ್ತವಿಕವಾಗಿ ಇದು ಕೇವಲ ಹೊರಗಿನ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಋಷಿಮುನಿಗಳು ಯಾವ ನಿಯಮವನ್ನು ಹೇಳೋಲ್ಲ. ಇದು ನಾವು ತಿಳ್ಕೊಂಡಿರೋದು ಭ್ರಮೆ. ಶಾಸ್ತ್ರಗಳಲ್ಲಿ, ಧರ್ಮಶಾಸ್ತ್ರಗಳಲ್ಲಿ ಏನು ನಿಷೇಧಗಳನ್ನು ಮಾಡ್ತಾರೆ, ಅದು ಮಾಡಬೇಡಿ, ಇದು ಮಾಡಬೇಡಿ, ಅದು ತಿನ್ಬೇಡಿ, ಇದು ತಿನ್ಬೇಡಿ, ಅದು ಮುಟ್ಟಬೇಡಿ, ಇವೆಲ್ಲವೂ ಕೂಡ ಮನಸ್ಸಿನ ಶುದ್ಧಿಗೆ ಸಂಬಂಧಪಟ್ಟಾಗಿರುವಂಥದ್ದು. ಯಾಕಂದ್ರೆ ಅವರಿಗೆ ಮುಖ್ಯ ಏನು ಅಂದ್ರೆ ಸಾಧನಾ ಮಾರ್ಗ. ಅದಕ್ಕೆ ಸಂಬಂಧ ಇವಾಗ ರಜಸ್ವಲೆಯಾಗಿ ಮೂದಿದ್ರೆ ಮೂರು ದಿನ ಕೂತ್ಕೊಳ್ಬೇಕು ಅನ್ನುವುದು ಕೂಡ ಸಾಧನಾ ಒಂದು ದೃಷ್ಟಿಯಿಂದಲೇ ಅವರು ಹೇಳುವುದೇ ಹೊರತು, ಯಾರಿಗೆ ಸಾಧನೆಯ ದೃಷ್ಟಿ ಇಲ್ಲ, ಬರೀ ಬದುಕುವುದಾಗಿದ್ರೆ, ಪ್ರಾಣಿಯಾಗಿ ಬದುಕುವುದಾಗಿದ್ರೆ ಯಾವ ನಿಯಮವೂ ಇಲ್ಲ.
ನಾವು ಸಾಧಕರಾಗಿ ಬದುಕ್ತೇವ, ಎಲ್ಲ ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಅದಕ್ಕಾಗಿ ಆ ನಿಯಮವನ್ನು ಹೇಳ್ತಾರೆ, ಶೌಚ ಬೇಕು. ಮತ್ತೆ ಎರಡನೇದೇನೆಂದ್ರೆ ತಪಸ್ಸು. ತಪಸ್ಸು ಅಂತ ಹೇಳಿದ್ರೆ ವ್ರತಾಚರಣೆಗಳು, ಕಠಿಣವಾದ ವ್ರತಾಚರಣೆಗಳು, ಏಕಾದಶಿ, ಚಾತುರ್ಮಾಸ್ಯ ವ್ರತ ಮುಂತಾದ ಈ ವ್ರತಗಳೇನಿದೆ ಇದು ಬಹಳ ಮುಖ್ಯ ಬೇಕು. ಯಾಕಂದ್ರೆ ಮನುಷ್ಯ ತನ್ನ ದೇಹವನ್ನು ಯಾವಾಗ ದಂಡಿಸ್ತಾನೆ ಆಗ ಮನಸ್ಸು ಕಠಿಣವಾಗ್ತಾ ಹೋಗ್ತದೆ. ಒಂದು ದಿನ ಆಹಾರ ಬಿಟ್ಟು ಕೂತ್ಕೊಳ್ಬೇಕು ಅಂತ ಹೇಳಿದ್ರೆ ಮನಸ್ಸು ಬಹಳ ಗಟ್ಟಿಯಾಗಿರ್ಬೇಕು, ಅಥವಾ ಅದು ಮನಸ್ಸನ್ನು ಗಟ್ಟಿಯಾಗಿ ಮಾಡ್ತದೆ. ಮೊದಲೇನೆಂದ್ರೆ ಇವನು ಉಪವಾಸವೇ ಮಾಡದೇ ಇದ್ದ ವ್ಯಕ್ತಿ ಮೊದಲನೇ ಸಲ ಉಪವಾಸ ಮಾಡ್ಲಿಕ್ಕೆ ಹೊರಟಾಗ ಮನಸ್ಸು ಕೇಳುವುದೇ ಇಲ್ಲ, ಇಲ್ಲ ಆಗುದಿಲ್ಲ ಆಗುದಿಲ್ಲ. ಹತ್ತು ಗಂಟೆಗೆ ಆಗ್ತಾ ಇದ್ದಾಗೆ ಬೆಳಗ್ಗೆ ಹೇಳ್ತದೆ, ಇಲ್ಲ ಸಾಧ್ಯ ಆಗೋಲ್ಲ, ತಲೆನೋವಾಗ್ತಾ ಇದೆ, ತಲೆ ತಿರುಗತ್ತೆ, ಹಾಗತ್ತೆ ಹೀಗೆ. ಇದಕ್ಕೇನ್ ಕಾರಣ ಅಂದ್ರೆ ಮನಸ್ಸು ಬಹಳ ದುರ್ಬಲವಾಗಿದೆ. ಅವಾಗ ಆ ಮನಸ್ಸಿಗೆ ಅವನು ಇಲ್ಲ ಏನಾಗೋಲ್ಲ ಏನಾಗೋಲ್ಲ, ಸುಮ್ಮನೆ ನಾನು ಭ್ರಮಿಸ್ತಾ ಇದ್ದೇನಷ್ಟೇ. ನೋಡಿ, ಈ ರೀತಿ ನಮ್ಮ ಮನಸ್ಸಿಗೆ ನಾವೇ ಧೈರ್ಯವನ್ನು ತುಂಬಿ ಒಂದು ದಿನ ಹೇಗೋ ಏಕಾದಶಿಯನ್ನ ಮಾಡಿಬಿಟ್ವು ಉಪವಾಸ ಅಂತ ಹೇಳಿದ್ರೆ ಮುಂದೊಂದು ಇನ್ನೊಂದು ಮುಂದಿನ ಏಕಾದಶಿ ಬಂದಾಗ ಮನಸ್ಸು ತಾನೇ ರೆಡಿಯಾಗಿರ್ತದೆ. ಯಾಕಂದ್ರೆ ಅದಕ್ಕೆ ಅನುಭವ ಆಯ್ತು, ಇಲ್ಲ ಏನಾಗೋಲ್ಲ, ಹೋದ ವಾರ ಹೋದ ಸಲ ಮಾಡಿದ್ನಲ್ವಾ ಏನಾಗೋದಿಲ್ಲ, ಗಟ್ಟಿಯಾಗಿದೆ, ಏ ಆಗತ್ತೆ. ಇದು ಏನು ಅಂದ್ರೆ ಹೋದ ಏಕಾದಶಿಗಿಂತ ಈ ಏಕಾದಶಿ ನಮ್ಮ ಮನಸ್ಸು ಗಟ್ಟಿಯಾಗಿದೆ. ಅಂದ್ರೆ ನೋಡಿ, ದೇಹವನ್ನ ದಂಡಿಸುವುದರಿಂದ ಆಗುವ ಲಾಭ ಏನು ಅಂದ್ರೆ ಮನಸ್ಸು ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ಇಂತಹ ಸುದೃಢವಾದ ಮನಸ್ಸು ಮಾತ್ರ ದೇವರನ್ನ ಕಾಣ್ಲಿಕ್ಕೆ ನಮಗೆ ಸಹಾಯ ಮಾಡುತ್ತದೆ ಹೊರತು ಯಾವುದು ದುರ್ಬಲವಾದ ಮನಸ್ಸಿದೆಯೋ, ಒಂದು ಹೊತ್ತು ಒಂದು ದಿನವೂ ಆಹಾರವನ್ನ ಬಿಟ್ಟಿರ್ಲಿಕ್ಕೆ ಯಾರಿಗೆ ಸಾಧ್ಯ ಇಲ್ವೋ ಅವರು ಖಂಡಿತ ಜೀವನದಲ್ಲಿ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರಿಗಂತೂ ಎಲ್ಲಿವರೆಗೆ ಅಂದ್ರೆ ಒಂದು ಕಾಫಿಯನ್ನು ಸಮೇತ ಒಂದು ಹೊತ್ತು ಬಿಟ್ಟಿರ್ಲಿಕ್ಕೆ ಆಗೋಲ್ಲ. ಇವರು ಜೀವನದಲ್ಲಿ ಏನು ಸಾಧನೆ ಮಾಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ಅವರ ಮನಸ್ಸು ಅಷ್ಟು ದುರ್ಬಲವಾಗಿದೆ, ಮಹಾ ವೀಕ್ ಆಗಿದೆ. ಅದಕ್ಕಾಗಿ ಯಾರು ಸಾಧನಾ ಪ್ರಪಂಚದಲ್ಲಿ ತಾನು ಇಳಿತಾನೆ ಅವನು ಅವಶ್ಯವಾಗಿ.